Hello friends, welcome back to my channel. So ಇವತ್ತು ವಯನಾಡಲ್ಲಿ ನಾವು ಸಂಡೇ ಬಂದು ವೈತಿರಿ ಪಾರ್ಕ್ಗೆ ಹೋಗ್ತಿದ್ವಿ. ಸೊ ಇದು ನಾವು ಇದ್ದಂಥ ಕಲ್ಪೆಟ್ಟ ಪ್ಲೇಸಿಂದ ಒಂದು ಸ್ವಲ್ಪ ದೂರ ಇದೆ, ಒಂದು ಎಂಟು ಕಿಲೋಮೀಟ್ರಷ್ಟು ದೂರ ಇತ್ತು. ಸೊ ಅದಕ್ಕೆ ಮ್ಯಾಪ್ ಹಾಕ್ಕೊಂಡು ಮತ್ತು ಅಕ್ಕಪಕ್ಕ ಕೇಳ್ಕೊಂಡು ಕೂಡ ನಾವು ಹೋಗ್ತಿದ್ವಿ. ಯಾಕಂದರೆ ಯಾವುದೇ ಕಾರಣಕ್ಕೂ ನಾವು ಗೂಗಲ್ ಮ್ಯಾಪನ್ನು ಹಂಡ್ರೆಡ್ ಪರ್ಸೆಂಟ್ ನಂಬೋ ಹಾಗಿಲ್ಲ. ಕೆಲವು ಟೈಮಲ್ಲಿ ನಮಗೆ ಮಿಸ್ ಆಗಿ ಬೇರೆ ಥರ ರೂಟ್ಸನ್ನು ತೋರ್ಸೋದಕ್ಕೆ ಚಾನ್ಸ್ ಇರುತ್ತೆ. ಯಾಕಂದರೆ ನಾವು ಕರೆಕ್ಟಾಗಿ ಆ ಪ್ಲೇಸನ್ನು ಸ್ಪೆಲ್ ಮಾಡಿ ಹಾಕಿರಬೇಕು, ಅದರಲ್ಲೂ ಕೂಡ ಮಿಸ್ಟೇಕ್ಸ್ ಆಗುತ್ತೆ. ಒಂದು ಸ್ವಲ್ಪ ಆಟೋ ಡ್ರೈವರ್ಸ್ನ, ಈ ಹೋಟೆಲ್ ಹತ್ರ ಇರೋರನ್ನ ಯಾರ ಹತ್ರ ಆದರೂ ಕೇಳಿ ನೀವು ಮೂವ್ ಮಾಡೋದು ಒಳ್ಳೆಯದು. ಸೊ ನಾವು ಬೆಳಗ್ಗೆನೇ ಹೊರಟಿದ್ದೀವಿ ವೈತಿರಿ ಪಾರ್ಕ್ಗೆ. ಜಿಪ್ ಜಿಪ್ ಲೈನ್ ಇದೆ ಅದರಲ್ಲಿ, ಮತ್ತು ದೊಡ್ಡ ಉಯ್ಯಾಲೆದು ಒಂದು ಆಟ ಇತ್ತು. ಸೊ ಅದು ಆಡ್ಕೋಬೇಕು. ಎಲ್ಲ ನಾನು ವೀಡಿಯೋಸ್ ಎಲ್ಲ ನೋಡ್ಕೊಂಡಿದ್ದೆ, ಅದ್ರ ಪ್ರಕಾರನೇ ಹೋಗ್ತಿರೋದು. ಯಾಕಂದರೆ ನನಗೆ ವಯನಾಡಲ್ಲಿ ಏನೇನಿದೆ ಅನ್ನೋದು ಮೊದಲೇ ಗೊತ್ತಿರಲಿಲ್ಲ. ಎಲ್ಲನೂ ಗೂಗಲ್ ಮಾಡಿ ಆ್ಯಂಡ್ ನೆಕ್ಸ್ಟು ಯೂಟ್ಯೂಬಲ್ಲಿ ವೀಡಿಯೋಸ್ನ ನೋಡ್ಕೊಂಡೇ ಹೋಗ್ತಿರೋದು. ಇಲ್ಲಿ ನಾವು ಹೋಗುವಾಗ ಅಕ್ಕಪಕ್ಕ ತುಂಬಾ ಟೀ ಎಸ್ಟೇಟು ಮತ್ತು ಕಾಫಿ ಎಸ್ಟೇಟು ಎಲ್ಲನೂ ಜಾಸ್ತಿನೇ ಸಿಕ್ತು. ಸೊ ಅದನ್ನೆಲ್ಲ ನೋಡಿಕೊಂಡು ಹಾಗೆ ಪ್ರಕೃತಿಯನ್ನು ಚೆನ್ನಾಗಿ ನೋಡಿಕೊಂಡು ಖುಷಿಯಾಗಿ ಹೊರಟಿದ್ವಿ ನಾವು. ಅಲ್ಲಿ ವೈತಿರಿ ಪಾರ್ಕ್ ಅನ್ನೋದು ಜಸ್ಟ್ ಜಿಪ್ಲೈನ್ ಮತ್ತು ಉಯ್ಯಾಲೆ ಮಾತ್ರ ಇಲ್ಲ, ಅದೊಂದು amusement park. Forty plus games ಇದ್ದಾವೆ ಅಲ್ಲಿ. ಸೊ ನನಗದಲ್ಲಿ ಹೋದ್ಮೇಲೆ ಗೊತ್ತಾಯಿತು. ಸೊ ಎಂಟ್ರಿ ಟಿಕೆಟ್ ಎಲ್ಲ ಏನು ಎಷ್ಟು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಸೊ ಇಲ್ಲಿ ನಾವು ಸ್ಟಾಪಿಗೆ ಬಂದಾಗ ಏನಾಯಿತು ಅಂತಂದರೆ, ನಮಗೆ ಅಲ್ಲಿ ಫ್ರೀ ಪಿಕಪ್ ಮತ್ತು ಡ್ರಾಪ್ ಇತ್ತು. ಸೊ ಅದೊಂಥರ ಖುಷಿ ಅನಿಸ್ತು. ಯಾಕಂದರೆ ಒಂದು ಸ್ವಲ್ಪ ಅದು ಅಪ್ಪರ್ ಲೆವೆಲಲ್ಲಿ ಲೊಕೇಟ್ ಆಗಿದೆ. ಹಾಗಾಗಿ ನಮ್ಮ ಗಾಡಿಗಳನ್ನು ಬಿಡೋದಿಲ್ಲ ಅಲ್ಲಿ. ನಾವು ಏನೇ ಗಾಡಿಯಲ್ಲಿ ಹೋಗಿದ್ರು ಅಲ್ಲಿ ನಾವು ಪಾರ್ಕ್ ಮಾಡಿಬಿಟ್ಟು ಇಲ್ಲಿ ನಮಗೆ ಅವ್ರೇನು ಜೀಪ್ ಬರುತ್ತೆ ಅದರಲ್ಲಿ ನಾವು ಹೋಗಬೇಕಾಗತ್ತೆ. ಮತ್ತು ಟ್ಯಾಕ್ಸಿ ಒಂದು ವೇಳೆ ಡ್ರೈವರ್ಸ್ ಇದ್ದಾರೆ ಅಂದರೆ ಅವ್ರಿಗೆ ಫ್ರೀಯಾಗಿ ಫುಡ್ಡನ್ನು ಪ್ರೊವೈಡ್ ಮಾಡ್ತಾರೆ. ಇಲ್ಲಿ ಆ ರೀತಿ ಒಂದು ಫೆಸಿಲಿಟಿ ಇತ್ತು. ಸರಿ, ನಾವೇನು ಮಾಡಿದ್ವಿ ಅಂದರೆ ಜೀಪಲ್ಲೇ ಹೊರಟ್ವಿ. ಇಲ್ಲಿ ಒಂದು ಸ್ವಲ್ಪ ಒಂದು ಮುಕ್ಕಾಲು ಕಿಲೋಮೀಟ್ರ್ ಮುಂದೆ ಬಂದಿದ್ದ ತಕ್ಷಣವೇ ಲೆಫ್ಟಲ್ಲಿ, ಸಾರಿ ರೈಟಲ್ಲಿ ಇದು ನಮಗೆ ಮೇಲೆ ಕರ್ಕೊಂಡು ಹೋಗ್ತಾರೆ. ವೈತಿರಿ ಪಾರ್ಕ್ ಅಂತ ನೇಮು. ಇದು ವೈತಿರಿ ಅನ್ನೋ ಊರಲ್ಲಿ ಲೊಕೇಟ್ ಆಗಿರುವಂತಹ ಅಮ್ಯೂಸ್ಮೆಂಟ್ ಪಾರ್ಕ್ ಇದು. ಸೊ ಇಲ್ಲಿ ಮಕ್ಕಳಿಗೆ ಒಳ್ಳೊಳ್ಳೆ ಗೇಮ್ಸ್ ಇದ್ದಾವೆ. ನಾವು ಫನ್ ವರ್ಡ್ಗೆ ವಂಡರ್ಲಾಗೆ ಎಲ್ಲ ಹೋಲಿಸ್ಕೊಂಡ್ರೆ ಇಲ್ಲಿ ನೀರಿನ ಆಟಗಳು ಅಷ್ಟೊಂದಿಲ್ಲ, ಮತ್ತು ಗೇಮ್ಸ್ ಡ್ರೈ ಗೇಮ್ಸ್ ಎಲ್ಲ ಅಷ್ಟೊಂದಿಲ್ಲ. ಫಾರ್ಟಿ ಪ್ಲಸ್ ಅಂದರೆ ಎಷ್ಟಿರುತ್ತೆ, ಸಿಂಪಲ್ ಆಗೇ ಇರುತ್ತೆ. ಬಟ್ ಜಿಪ್ ಲೈನ್ ಮತ್ತು ನಮಗೆ ಕೆಲವೊಂದು ಅಡ್ವೆಂಚರಸ್ ಮಾತ್ರ ಸ್ವಲ್ಪ ಎಕ್ಸ್ಟ್ರಾ ಇತ್ತು. ಇಲ್ಲಿ ನೀರಲ್ಲಿ ಆಡಬೇಕು ಅಂದರೆ ನಮಗೆ ಪಾಲಿಸ್ಟರ್ ಬಟ್ಟೆನೇ ಹಾಕ್ಕೋಬೇಕು, ಅದೊಂದು ಕಂಡೀಷನು. ಕಾಟನ್ ಡ್ರೆಸ್ ಹಾಕ್ಕೊಂಡು ಮಿಕ್ಕಿದ ಗೇಮ್ಗಳನ್ನು ಆಡ್ಕೋಬೋದು. ಸೊ ಇಲ್ಲಿ ಒಳಗಡೆ ಬರ್ತಿದ್ದ ಹಾಗೇ ಮೇಲ್ಗಡೆ ನೀವು ನೋಡ್ಬೋದು ಮಕ್ಳಿಗೆ ಆಡೋದಕ್ಕೆ ಉಯ್ಯಾಲೆ ಎಲ್ಲನೂ ತುಂಬ ಚೆನ್ನಾಗಿತ್ತು. ಮತ್ತು ಇಲ್ಲಿ ಬಂದಮೇಲೆ ನಾನು ಫಸ್ಟು ಈ ಉಯ್ಯಾಲೆ ಟ್ರೈ ಮಾಡಿದೆ. ಇದನ್ನು ನಾನು ಯಾವುದೇ ರೀತಿ ಮ್ಯೂಟ್ ಮಾಡದೆ ಹಾಕ್ತೀನಿ ನೋಡಿ ಯಾವ ರೀತಿ ಇದೆ ಅಂತ.
ಬೇಡ ಬೇಡ.
ಹಾಗೆ ನಾನು ಜಿಪ್ಲೈನ್ ಕೂಡ ಟ್ರೈ ಮಾಡಿದೆ. ಫಸ್ಟು ಪ್ರೀತಮ್ ಜೊತೆ ಮತ್ತು ಪ್ರಜ್ವಲ್ ಜೊತೆ ಟ್ರೈ ಮಾಡಿದೆ. ಅವ್ನು ಸ್ವಲ್ಪ ಭಯ ಪಡ್ತಿದ್ದ ಅಂತ ನಾನೇ ಫಸ್ಟ್ ಹೋಗಿದ್ದೆ ಅವನ ಜೊತೆಗೆ. ಸೊ ನಮ್ಮನೆಯವರು ಬರಲಿಲ್ಲ ನನ್ನ ಜೊತೆ ಆಡೋದಕ್ಕೆ. ಸಿಂಪಲ್ಲಾಗಿ ನಾನು ಮಕ್ಕಳು ಮಾತ್ರನೇ ಇವೆಲ್ಲನೂ ಸ್ವಲ್ಪ ಟ್ರೈ ಮಾಡಿದ್ವಿ. ಹಾಗೆ ಇವೆಲ್ಲ ಆಡಿಕೊಂಡು ಹೊಟ್ಟೆ ಹಸಿತಿತ್ತು, ಸರಿ ಆಯಿತು ಅಂತೇಳಿ ಇಲ್ಲಿ ಒಂದು ರೆಸ್ಟೋರೆಂಟ್ ಇದೆ. ಇಲ್ಲಿ ನಾವು ವೆಜ್ ಆ್ಯಂಡ್ ನಾನ್ ವೆಜ್ ಎಲ್ಲನೂ ಸಿಗುತ್ತೆ. ಆ ಫುಡ್ಗಳನ್ನು ಟ್ರೈ ಮಾಡೋದಕ್ಕೆ ಅಂತ ಬಂದ್ವಿ. ಸಿಕ್ಕಾಪಟ್ಟೆ ಬಿಸಿಲು ಸೆಕೆ ಆಗ್ತಿತ್ತು. ಆದ್ರೂ ಫಸ್ಟ್ ಹೋಗಿ ಊಟ ಮಾಡಿಕೊಂಡು ಆಮೇಲೆ ಇನ್ನು ಮಿಕ್ಕಿದ್ದೆಲ್ಲ ನೋಡ್ಕೊಳ್ಳೋಣ ಅಂತ ಚಿಕನ್ ಬಿರಿಯಾನಿ ಆರ್ಡ್ರ್ ಮಾಡಿದ್ವಿ. ಸಿಂಪಲಾಗಿ ಅದನ್ನು ತಿನ್ಕೊಂಡು ಹಾಗೆ ಮಕ್ಕಳದ್ದು ಏನೇನಿದೆ ಅದನ್ನೆಲ್ಲ ಆದಷ್ಟು ಕವರ್ ಮಾಡ್ಕೊಂಡ್ವಿ. ನಮ್ಮದೇ ನೋಡಿಕೊಂಡ್ರೆ ಟೈಮ್ ಆಗುತ್ತೆ ಅಂತ. ನಾನು ಪ್ರಜ್ವಲ್ ತುಂಬ ತುಂಬ ಆಟಗಳನ್ನ ಟ್ರೈ ಮಾಡಿದ್ವಿ. ಅದನ್ನೆಲ್ಲ ಇನ್ಕ್ಲೂಡ್ ಮಾಡಿದ್ದೀನಿ ನೋಡಿ. ನನ್ನಿಂದ ಇವೆಲ್ಲ ಆಗುತ್ತಾ ಅಂತ ನನಗೆ ಗೊತ್ತಿರಲಿಲ್ಲ, ಅದನ್ನೆಲ್ಲ ನಾನು ಟ್ರೈ ಮಾಡಿದೆ. ಹಾಗೆ ಇದು ಕೂಡ ತುಂಬ ಫನ್ನಿಯಾಗಿತ್ತು. ಮಕ್ಕಳಿಗೆ ಆಡೋದಕ್ಕೆ ತುಂಬಾ ಇದೆ. ಮತ್ತು ಟ್ವೆಲ್ ಡಿ ಥಿಯೇಟರ್ ಅಂತ, ಫಿಲ್ಮ್ ಥಿಯೇಟರ್ ಅಂತ, ಅದಕ್ಕೆ ಸಪ್ರೇಟಾಗಿ ನೂರು ನೂರು ರೂಪಾಯಿ ನಾವು ಚಾರ್ಜ್ ಮಾಡಿ ಚಾರ್ಜ್ ಮಾಡ್ತಾರೆ ಒಬ್ಬೊಬ್ರಿಗೆ, ಅಡಲ್ಟ್ಗೆ ಎಲ್ಲನೂ. ಸೊ ಅದನ್ನು ಕೂಡ ನಾವು ಲಾಸ್ಟಲ್ಲಿ ನೋಡ್ಕೊಂಡ್ವಿ. ಅದು ಕೂಡ ಚೆನ್ನಾಗಿತ್ತು, ಭಯವಾಗಿತ್ತು. ಒಂಥರ ಕನ್ನಡಿ ಎಲ್ಲ ಕೊಡ್ತಾರೆ, ಕಣ್ಣು ಮುಂದೆನೇ ಬರೋ ಥರ ಎಲ್ಲನೂ ಇತ್ತು. ಅದನ್ನು ಕೂಡ ಎಲ್ಲ ಟ್ರೈ ಮಾಡಿದ್ವಿ. ಇವನು ಆದಷ್ಟು ಇದನ್ನು ಟ್ರೈ ಮಾಡ್ದ, ಬಟ್ ಆಗಲಿಲ್ಲ. ಇವರು ಸಿಕ್ಕಾಪಟ್ಟೆ ಹೆವಿಯಾಗೇ ಇದನ್ನು ಅವರು ಶೇಕ್ ಮಾಡಿಬಿಟ್ರು. ಹಾಗಾಗಿ ಒಂದು ಸ್ವಲ್ಪ ಇದರಲ್ಲಿ ಅವನು ಬಿದ್ದ. ಮತ್ತು ಹಾಗೆ ಬಂದು ಸೈಕ್ಲಿಂಗ್ ಕೂಡ ಟ್ರೈ ಮಾಡಿದೆ ನಾನು. ಸೈಕ್ಲಿಂಗಲ್ಲಿ ನನಗೂ ಇದೆಲ್ಲ ಬರುತ್ತಾ ಅನ್ನೋ ಅಷ್ಟು ಮಟ್ಟಿಗೆ ಆಗಿತ್ತು, ಬಟ್ ಭಯ ಆಗ್ತಿತ್ತು. ಫಸ್ಟ್ ನಾನು ಕುತ್ಕೊಂಡು ಓಡಿಸ್ದೆ, ಆಮೇಲೆ ಆ ಸೈಡಿಂದ ಪ್ರಜ್ವಲ್ ಕುತ್ಕೊಂಡು ಓಡಿಸ್ದ. ಸೊ ಇದು ಕೂಡ ಒಂಥರ ಆ ಥರ ನೋಡೋದಕ್ಕೇ ಭಯಂಕರವಾಗಿತ್ತು, ಭಯ ಆಗ್ತಿತ್ತು ನನಗೆ. ಇದೇ ಫಸ್ಟ್ ಟೈಮ್ ನನ್ನ ಎಕ್ಸ್ಪೀರಿಯೆನ್ಸು. ಮತ್ತು ಆ ಸೈಡಿಂದ Prajwal just fifteen minutes fifteen ಸೆಕೆಂಡ್ಸ್ಗೆ ಬರ್ಬೋದು. ಒಂದು ಸ್ವಲ್ಪ ಫಾಸ್ಟಾಗಿ ಈ ಥರ ಪೆಡಲ್ ಮಾಡ್ಕೊಂಬಂದರೆ ಫಿಫ್ಟೀನ್ ಸೆಕೆಂಡ್ಸ್ಗೆಲ್ಲನೂ ರೀಚ್ ಆಗಿಬಿಡ್ಬೋದು ಆ ಸೈಡ್ಗೆ. ಆಮೇಲೆ ಬಂದು ನಾ ಮಗ ಇದೊಂದು ಒಬ್ಬನೇ ಹೋಗೋದನ್ನು ಕೂಡ ಟ್ರೈ ಮಾಡ್ದ. ಇದು ಕೂಡ ಅವನಿಗೆ ಇಷ್ಟ ಆಗಿತ್ತು. ಇದು ಕೂಡ ಅವ್ನು ಟ್ರೈ ಮಾಡಿ ಫುಲ್ ಹೋಗಿ ಬರೋಂಥದ್ದು. ಬಟ್ ಎಲ್ಲ ಸೇಫ್ಟಿ ಪ್ರಿಕಾಷನ್ಸು ಫಾಲೋ ಮಾಡ್ತಾರವರು. ಬಟ್ ನಮ್ಗೆ ಯಾವುದೇ ರೀತಿ ಬೀಳ್ತೀವಿ ಅನ್ನೋ ಭಯ ಇಲ್ಲ. ಧೈರ್ಯವಾಗಿ ಇದನ್ನೆಲ್ಲ ಪ್ಲೇ ಮಾಡಿಕೊಂಡ್ರೆ ಸಾಕು ನಾವು ಅಷ್ಟೇ. ಒಂಥರ ನಮ್ಮ ಮೇಲೆ ನಮಗೇನೆ ಎಕ್ಸ್ಟ್ರಾ ಕಾನ್ಫಿಡೆನ್ಸ್ ಅನ್ನೋದು ಬರುತ್ತೆ. ಸೊ ಇದು ನೋಡೋದಕ್ಕೇ ಖುಷಿಯಾಗಿತ್ತು. ಅವ್ನ ಕೈ ಬಿಟ್ಟೆಲ್ಲ ಓಡಿಸ್ತಿದ್ದ. ನನಗೂ ಹೋಗಬೇಕು ಅನ್ನಿಸ್ತು, ಬಟ್ ಬೇಡ ಸಾಕು ಅನ್ನಿಸ್ತಾ ಇತ್ತು. ಮತ್ತು ನಾನು ಬಂದು ಇದು ರಿಂಗ್ ಥರ ಇರುತ್ತೆ, ಅದ್ರಲ್ಲಿ ನಡ್ಕೊಂಡು ಹೋಗೋದನ್ನು ಟ್ರೈ ಮಾಡಿದೆ. ಬಟ್ ಇದನ್ನು ಕೂಡ ನಾನು ಕಂಪ್ಲೀಟ್ ಮಾಡಿಕೊಂಡೆ. ಸೊ ಇದು ಕೂಡ ಒಂದು ಸ್ವಲ್ಪ ಡಿಫಿಕಲ್ಟ್ ಆಗಿತ್ತು ಮೇಲೆ ಹೋಗೋದು ಈ ಥರ. ಸೊ ನಾವು ಎಲ್ಲನ ಹೋದರೆ ಈ ರೀತಿ ಒಂದು ಏನಾದರೂ ಒಂದು ಅಡ್ವೆಂಚರ್ ಇತ್ತು ಅಂತಂದರೆ ಟ್ರೈ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಬಟ್ ಇಲ್ಲಿ ನಮಗೆ ಹೆದರಿಕೆ ಇರೋ ಥರ ಇದ್ದರೆ, ಬಿ ಪಿ ಇದ್ದರೆ, ಪ್ರೆಗ್ನೆಂಟ್ ಲೇಡೀಸ್ ಇದ್ದರೆ ಅಂಥವ್ರಿಗೆಲ್ಲ ಇಲ್ಲಿ ಅಲೋಸ್ ಇಲ್ಲ. ಬಟ್ ನಾವು ಭಯ ಪಡದೆ ಹೋಗೋ ಹಾಗಿದ್ರೆ ಮಾತ್ರನೇ ಇಲ್ಲೆಲ್ಲನೂ ಬಿಡೋದು. ಮತ್ತು ಪ್ರಜ್ವಲ್ ಬಂದು ಇದನ್ನು ಕೂಡ ಟ್ರೈ ಮಾಡ್ದ. ಟೋಟಲ್ ಆಗಿ ಸರ್ಕಲಲ್ಲಿ ಸೈಕಲ್ ಓಡಿಸುವಂಥದ್ದು. ಎಷ್ಟು ಫಾಸ್ಟಾಗಿ ಓಡಿಸ್ತಾರೋ ಅಷ್ಟು ಫಾಸ್ಟಾಗಿ ಪೂರ್ತಿಯಾಗಿ ಒಂದು ಸರ್ಕಲ್ನ ಬಂದು ಕಂಪ್ಲೀಟ್ ಮಾಡ್ಬೋದು. ಇದನ್ನು ಪಾಪ ಮಗು ಟ್ರೈ ಮಾಡ್ತಾ ಇತ್ತು, ಆದರೆ ಅವನ ಕೈಲಿ ಆಗಲಿಲ್ಲ, ನ್ಯಾಯವಾಗಿ ಮಾಡೋಕ್ಕೆ ಆಗಲಿಲ್ಲ. ಇದು ತುಂಬ ಕಷ್ಟ ಅಂತ ಹೇಳ್ತಿದ್ದ ಅವನು. ತುಂಬ ಪ್ರೆಷರ್ ಕೊಡಬೇಕು, ಅಲ್ಲಿ ಹೋಗ್ತಿದ್ದಾಗೆ ಒಂಥರ ತಲೆ ಸುತ್ತಂಗೆ ಆಗ್ತಿತ್ತು ಅಂತೆಲ್ಲ ಹೇಳ್ತಿದ್ದ. ಸೊ ಹಾಗೆಯೇ ಇವನು ಇದನ್ನು ಮುಗಿಸ್ಕೊಳ್ತಿದ್ದಾಗೆ ನಾನು ಈ ಸೈಡು ಈ ಈ ಕಡೆಯಿಂದ ಬರೋದನ್ನ ಮತ್ತು ರಿಟರ್ನ್ ಬರೋದನ್ನ ಕೂಡ ಕಂಪ್ಲೀಟ್ ಮಾಡಿಕೊಂಡೆ. ಪಾಪ ನಮ್ಮ ಮನೆಯವರೆಲ್ಲ ವೀಡಿಯೋಸ್ನು ಮಾಡಿಕೊಂಡು ನಮ್ಮನ್ನು ಎಂಜಾಯ್ ಮಾಡಿಸಿದ್ರು. ಹಾಗೆಯೇ ಇಲ್ಲಿ ಸಪ್ರೇಟಾಗಿ ಇನ್ನೂ ಅಡ್ವೆಂಚರ್ಸ್ ಜಾಸ್ತಿ ಇದೆ, ಅದನ್ನು ಕೂಡ ಕಂಪ್ಲೀಟ್ ಮಾಡಿಕೊಂಡೆ ನಾನು. ಬೆಳಗ್ಗೆ ಹೋಗಿದ್ದು ನಾವು. ಸೊ ಬೆಳಗ್ಗೆ ಹೋಗಿ ಈವ್ನಿಂಗ್ ಆಯಿತು ಇಲ್ಲಿ ಎಲ್ಲನೂ ಮುಗಿಸ್ಕೊಳ್ಳೋ ಅಷ್ಟೊತ್ತಿಗೆ. ಸೊ ಉಯ್ಯಾಲೆನ ಕೂಡ ನಾನು ಮತ್ತೆ ಆಡಿಕೊಂಡೆ, ಅಷ್ಟು ನನಗಿಷ್ಟ ಆಗಿತ್ತು, ಅಷ್ಟು ಚೆನ್ನಾಗಿತ್ತು ಕೂಡ ಇದು. ಸೊ ಇದು ನನ್ನ ಲೈಫ್ ಟೈಮಲ್ಲಿ ಫಸ್ಟ್ ಮಾಡಿದಂತಹ ವಿಷಯ. ಹಾಗೆಯೇ ಕೆಲವೊಂದು ಅಡ್ವೆಂಚರ್ಸ್ ಇದನ್ನು ನೀವು ನೋಡ್ಬೋದು. ಆ ಸೈಡಿಂದ ಬಂದು ಮೇಲಕ್ಕೆ ಹತ್ತಿ ಮತ್ತೆ ಅದೇ ಲೈನಲ್ಲೇ ಮೇಲೆಯಿಂದ ಬಂದು ಹೋಗ್ಬೇಕಾಗತ್ತೆ. ಇದು ಹೋಗೋದ ಬೇಡವಾ ಅನ್ನೋ ಅಷ್ಟು ಮಟ್ಟಿಗೆ ಇದು ಆಗಿತ್ತು ನನಗೆ. ಬಟ್ ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಟ್ರೈ ಮಾಡ್ತಾಯಿದ್ರು, ಯಾಕೆ ಬಿಡಬೇಕು ಅಂತ ಹೋದೆ ನಾನು. ಸೊ ಈ ಗ್ಯಾಪಲ್ಲಿ ನಮ್ಮ ನನ್ನ ಚಿಕ್ಕ ಮಗ ಪ್ರೀತಮ್ ಬಂದು ನೀರಲ್ಲಿ ಆಡೋದಕ್ಕೆ ಇಳಿದ್ಬಿಟ್ಟಿದ್ದ. ಸೊ ಅದಾಗ್ತಿದ್ದಾಗೆ ನಾವು ಇದನ್ನು ಮುಗಿಸ್ಕೊಂಡು ಬಂದ್ವಿ. ಸೊ ಹತ್ತತ್ರ ಒಂದು ಇಪ್ಪತ್ತು ನಿಮಿಷ ಇದಕ್ಕೇನೆ ಆಯಿತು ನನಗೆ. ಫಾಸ್ಟಾಗೆಲ್ಲ ಬರಬೇಕು ಅಂತ ಅಂದ್ಕೊಳ್ಳೋಕ್ಕಾಗಲಿಲ್ಲ, ಯಾಕಂದರೆ ಇದು ಸ್ವಲ್ಪ ಪೇಷನ್ಸಿಂದ ಕರೆಕ್ಟಾಗಿ ನೀಟಾಗಿ ಮಾಡ್ಕೊಂಬರ್ಬೇಕು. ಇಲ್ಲಿ ಕೆಳಗಡೆ ನೀವು ನೋಡ್ಬೋದು, ಅದು ಅದು ತುಂಬಾ ಡಿಫಿಕಲ್ಟ್ ಅಂತ ಅನ್ನಿಸ್ತು. ಬಟ್ ಇದು ವಾಪಸ್ಸೆಲ್ಲ ಬರೋಕ್ಕಾಗಲ್ಲ, ಫಸ್ಟ್ ಸ್ಟೆಪ್ಪಲ್ಲೇ ವಾಪಸ್ ಬಂದರೆ ಒಂದು ಹೋಯ್ತು ಅಷ್ಟೇ, ಮತ್ತೆ ವಾಪಸ್ ಬರೋಕ್ಕೆ ಹೋದರೆ ಹಿಂದೆಯಿಂದ ಒಬ್ರು ಬರ್ತಿರ್ತಾರೆ. ಸೊ ಅದಕ್ಕೆ ಇದು ಕಂಪ್ಲೀಟ್ ಮಾಡ್ಕೋಬೇಕು. ಹಾಗೆ ನಾವು ಇದನ್ನು ಮುಗಿಸ್ಕೊಂಡು ಹೋಗೋ ಅಷ್ಟೊತ್ತಿಗೆ ಇನ್ನೊಬ್ರಿಗೆ ನಾವು ನಮ್ಗೆ ಹಾಕಿರುವಂಥ ಸೇಫ್ಟಿ ಏನು ಹಾಕಿರ್ತಾರೆ ಅದನ್ನೆಲ್ಲ ಕೊಡಬೇಕಾಗುತ್ತೆ. ಸೊ ಅದಕ್ಕೆ ಅವ್ರನ್ನೂ ಕಾಯಿಸೋ ಹಾಗಿಲ್ಲ, ಒಂದು ಸ್ವಲ್ಪ ಬೇಗ ಬೇಗ ಹೋಗಿ ಮುಗಿಸ್ಕೊಳ್ಳೋ ಥರ ಇತ್ತು ನನಗೆ. ಸೊ ಎಲ್ಲೂ ಅವ್ರು ಬಂದು ನಮ್ಮನ್ನು ರೆಸ್ಕ್ಯೂ ಮಾಡಲ್ಲ ಇದರಲ್ಲಿ, ನಾವಾಗ ನಾವೇನೆ ನಮ್ಮನ್ನು ನಾವೇನೇ ಇದರಲ್ಲಿ ಸ್ಟ್ರಾಂಗ್ ಮಾಡ್ಕೊಂಡು ಹೋಗಬೇಕು. ಕೆಲವೊಂದು ಗೇಮ್ಸ್ ಕಷ್ಟ ಅನಿಸ್ತು ಇದರಲ್ಲಿ, ಕೆಲವೊಂದು ಬಂದು ಈಸಿ ಅನ್ನಿಸ್ತು. ಇದೆಲ್ಲ ಸ್ವಲ್ಪ ಈಸಿ ಆಯಿತು, ಈ ಟೈರ್ದು ಮತ್ತು ಈ ನೆಟ್ಟದು ಎಲ್ಲ ಈಸಿ ಅನ್ನಿಸ್ತು. ಬಟ್ ಡೌನ್ ಬಟ್ ಡೌನ್ ಸೈಡಲ್ಲಿ ಒಂದು ಸ್ವಲ್ಪ ಕಷ್ಟ ಕಷ್ಟ ಅನ್ನಿಸ್ತಾ ಇತ್ತು. ಸೊ ಇದನ್ನು ಕೂಡ ಬಿಡಲಿಲ್ಲ ನಾನು, ಫುಲ್ಲಾಗಿ ಕಂಪ್ಲೀಟ್ ಮಾಡಿಕೊಂಡು ಬಂದಾಯಿತು. ಬಂದು ಲಾಸ್ಟಲ್ಲಿ ನಾನು ಮತ್ತೆ ಉಯ್ಯಾಲೆ ಟ್ರೈ ಮಾಡಿದೆ, ಅದಂತೂ ಸಿಕ್ಕಾಪಟ್ಟೆ ಭಯವಾಗಿತ್ತು. ಅದನ್ನು ಕೂಡ ಮುಗಿಸ್ಕೊಂಡು ಹಾಗೆ ನಾವು ರೂಮ್ ಕಡೆ ಹೊರಟ್ವಿ. ಫುಲ್ಲಾಗಿ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿದ್ದೆ ನಾನು ಇದೆಲ್ಲ ಮುಗಿಸೋ ಅಷ್ಟೊತ್ತಿಗೆ. ಅದು ಬಿಸಿಲು ಬೇರೆ ಜಾಸ್ತಿ ಇತ್ತು, ಅಟ್ಲೀಸ್ಟ್ ಮೋಡ ಆದರೂ ಇದ್ದಿದ್ರೆ ಚೆನ್ನಾಗಿತ್ತು, ಸಿಕ್ಕಾಪಟ್ಟೆ ಬಿಸಿಲು. ಸೊ ತುಂಬ ಜನ, ತುಂಬ ರಶ್ಶು, ಎಲ್ಲರೂ ಇದನ್ನು ಟ್ರೈ ಮಾಡ್ತಿದ್ರು. ಮತ್ತು ಕೆಳಗಡೆ ನೀವು ನೋಡ್ಬೋದು ವಾಪಸ್ ಬರ್ತಿದ್ದಾರೆ. ಕೆಲವ್ರಿಗೆ ಇದನ್ನು ಕಂಪ್ಲೀಟ್ ಮಾಡೋಕ್ಕಾಗಲ್ಲ, ಭಯ ಪಟ್ಬಿಡ್ತಾರೆ. ಕೆಲವರು ಕಂಪ್ಲೀಟ್ ಮಾಡ್ತಾರೆ. ಬಟ್ ನಾನು ನನ್ನ ಮಗ ಇಬ್ಬರು ಬಿಡದೆ ಕಂಪ್ಲೀಟ್ ಮಾಡಿದ್ವಿ. ಸೊ ಇದೊಂದು ಒಂದು ಅಡ್ವೆಂಚರ್. ಸೊ ನಾನು ಮಾಡಿದ್ದೀನಿ, ನನ್ನ ಲೈಫ್ ಟೈಮಲ್ಲಿ ಇದನ್ನೊಂದು ಮಾಡಿದ್ದೀನಿ ಅನ್ನೋ ಖುಷಿ. ಯಾಕಂದರೆ ಪದೇ ಪದೇ ಇಂಥ ಏರಿಯಾಗೆಲ್ಲ ಹೋಗೋಕ್ಕಾಗಲ್ಲ. ಎಲ್ಲೋ ಒಂದ್ಸಲಿ ಲೈಫ್ ಟೈಮಲ್ಲಿ ಒಂದು ಸತಿನೋ ಎರಡು ಸತಿನೋ ಹೋಗ್ತೀವಿ. ಯಾಕಂದರೆ ನಮಗೂ ಬೋರ್ ಆಗುತ್ತೆ, ಹೊಸ ಹೊಸ ವಿಷಯಗಳನ್ನ ತಿಳ್ಕೊಬೇಕು ಅಂತ ನಮಗೂ ಅನಿಸುತ್ತೆ. ಹಾಗಾಗಿ ಎಲ್ಲೆಲ್ಲಿ ಏನೇನು ಅಡ್ವೆಂಚರ್ ಇರುತ್ತೋ ಅದನ್ನೆಲ್ಲ ಮುಗಿಸ್ಕೋಬೇಕಷ್ಟೆ. ಹಾಗೆ ಇದನ್ನು ಕೂಡ ಮಾಡ್ಕೊಂಡ್ವಿ. ಇದೊಂದು ಎರಡು ಮೂರು ಸಲ ಆಡ್ಬಿಟ್ಟೆ ನಾನು, ಯಾರೂ ಇರಲಿಲ್ಲ ಜನ. ಸೊ ಹಾಗಾಗಿ ಇದನ್ನು ಎರಡು ಮೂರು ಸಲ ಮುಗಿಸ್ಕೊಂಡು ಮತ್ತು ಉಯ್ಯಾಲೆ ಎಲ್ಲನೂ ಮುಗಿಸ್ಕೊಂಡು ಮತ್ತು ಲಾಸ್ಟಲ್ಲಿ ನಾನು ಲಾಸ್ಟ್ ಉಯ್ಯಾಲೆ ಮುಗಿಸ್ಕೊಂಡೆ. ಸೊ ಆ ಉಯ್ಯಾಲೆ ಅಂತೂ ಸಿಕ್ಕಾಪಟ್ಟೆ ಹೇಗೆ ಹೇಳೋದು ಅಂತಲೇ ಅರ್ಥ ಆಗ್ತಾಯಿಲ್ಲ, ಸಿಕ್ಕಾಪಟ್ಟೆ ಭಯವಾಗಿರುತ್ತೆ, ಬಟ್ ತುಂಬ ಚೆನ್ನಾಗಿರುತ್ತೆ ಲಾಸ್ಟಲ್ಲಿ. ಸೊ ನೋಡೋಕ್ಕೆ ಎಲ್ಲ ಫುಲ್ಲು ಬೆಟ್ಟ, ಸುತ್ತು ಬೆಟ್ಟ, ಫುಲ್ಲು ಬೆಟ್ಟದಲ್ಲೇ ಇರುವಂಥದ್ದು ಇದೆಲ್ಲನೂ. ಬೆಟ್ಟದಲ್ಲೇ ಇಷ್ಟು ಚೆನ್ನಾಗಿ ಇದನ್ನು ಬಂದು ಜಾಗನ ಅವರು ವಿಂಗಡಿಸಿ ಇದರಲ್ಲೆಲ್ಲನೂ ಮಾಡಿದ್ದಾರೆ. ಸೊ ಅದೊಂಥರ ಖುಷಿನೇ ಅಲ್ವಾ. ಸೊ which ಎಲ್ಲೋದ್ರೂ ಎಷ್ಟು ಡಿಫ್ರೆಂಟ್ ಟೈಪ್ ಆಫ್ ಆಗಿ ನಮಗೆ ಸಿಗತ್ತೋ ಪ್ಲೇಸಸ್ಸು, ಅದನ್ನೆಲ್ಲ ನಾವು ಎಕ್ಸ್ಪೀರಿಯನ್ಸ್ ಮಾಡಬೇಕು. ಸೊ ಎಲ್ಲಾದರೂ ಹೋದರೆ ಒಳ್ಳೆ ಊಟ ಆಗ್ಬೋದು, ಆ ಏರಿಯಾಗೆ ತಕ್ಕ ಹಾಗೆ ನಮ್ಮ ಒಂದು ಒಂದು ತ್ರೀ ಡೇಸ್ ಇರ್ತೀವ, ಅದಕ್ಕೆ ತಕ್ಕ ಹಾಗೆ ನಮ್ಮ ಲೈಫನ್ನು ನಾವು ಅಲ್ಲಿ ಅಳವಡಿಸ್ಕೊಂಡ್ರೆ ಫುಲ್ ಫಿಲ್ಲಾಗಿ ಫೋಕಸ್ಡ್ ಆಗಿರ್ತೀವಿ. ಹಾಗೆ ಇದನ್ನು ಕೂಡ ಮುಗಿಸ್ಕೊಂಡ್ವಿ. ಮತ್ತು ಸ್ವಿಮ್ಮಿಂಗ್ ಪೂಲಲ್ಲಿ ಒಂದು ಹತ್ತತ್ರ ಒನ್ ಅವರ್ವರೆಗೂ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅದೆಲ್ಲ ವೀಡಿಯೋ ತೆಕ್ಕೊಳ್ಳೋಕ್ಕಾಗಲಿಲ್ಲ, ಮೊಬೈಲ್ಸ್ ಎಲ್ಲ ಸೇಫ್ಟಿ ಮಾಡಿಬಿಟ್ಟು ಆಮೇಲೆ ಇದೆಲ್ಲ ಒಂದು ಸ್ವಲ್ಪ ಆಡ್ಕೊಂಡ್ವಿ. ಜನನೇ ಇರಲಿಲ್ಲ, ಇದೆಲ್ಲ ಫುಲ್ ಈವ್ನಿಂಗ್ ಆಗಿತ್ತು. ಸೊ ಪಾರ್ಕ್ ಇನ್ನೇನು ಕ್ಲೋಸ್ ಮಾಡೋ ಅಷ್ಟರವರೆಗೂ ನಾವು ಅಲ್ಲಿದ್ದು ಒಂದು ಐದು ಗಂಟೆ ಅಷ್ಟೊತ್ತಿಗೆ ನಾವಲ್ಲಿ ಬಂದ್ವಿ, ವಾಪಸ್ ಬಂದ್ವಿ. ಹಾಗೆ ಲಾಸ್ಟಲ್ಲಿ ಉಯ್ಯಾಲೆ ಮತ್ತೆ ಟ್ರೈ ಮಾಡಿದ್ದೀನಿ. ಇದು ಕೂಡ ಸಿಕ್ಕಾಪಟ್ಟೆ ಹಿಂಸೆ ಅನ್ನಿಸ್ತು ನನಗೆ, ಬಟ್ ಆದ್ರೂ ಖುಷಿ ಆಯಿತು ಲಾಸ್ಟಲ್ಲಿ. ಚೆನ್ನಾಗಿ ಜೋರಾಗಿ ಕಿರ್ಚ್ಬಿಟ್ಟೆ ನಾನು. ಸೊ ಅದನ್ನು ಕೂಡ ಇನ್ಕ್ಲೂಡ್ ಮಾಡಿದ್ದೀನಿ, ವಿಡಿಯೋನ ನೋಡಿ. ಈ ವಿಡಿಯೋ ಬಗ್ಗೆ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ.
ಅನ್ನಿ ಹಿಂಗನ್ರಿ
ವಯನಾಡ್ಗೆ ಯಾರಾದರೂ ಹೋಗಿದ್ರೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಪ್ರೀತಮ್.
Take care, bye.
ಚಿನ್ನಮ್ಮ ಈ ಕಡೆ ಬರ.